BASAVA TVಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ಡಾಕ್ಟರ್ ಶ್ರೀಶೈಲ್ ಮ ಬದಾಮಿ, ಚೈತನ್ಯ ವಿಕಾಸ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕೇಂದ್ರ, ತುಮಕೂರು. ಇಲ್ಲಿ ಸಂಶೋಧಕನಾಗಿ, ವಿಜ್ಞಾನಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮ ನಾವು ಯಾಕೆ ಆಯೋಜನೆ ಮಾಡಿದ್ದೀವಿ ಅನ್ನೋದನ್ನು ನಾನು ತಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದರ ಅನುಗುಣವಾಗಿ BASAVA TV ತನ್ನ ವೀಕ್ಷಕರಿಗೆ ಸ್ತನಹಾಲಿನ ಮಹತ್ವ, ಮಕ್ಕಳಿಗೆ ಸ್ತನಹಾಲು ಎಷ್ಟೊಂದು ಅವಶ್ಯಕತೆ ಇದೆ, ಅದರಿಂದ ಮಕ್ಕಳಿಗಾಗುವ ಲಾಭಗಳೇನು, ತಾಯಂದಿರಿಗಾಗುವ ಲಾಭಗಳೇನು ಅನ್ನೋದರ ಕುರಿತು ಹೆಚ್ಚಿನ ವಿವರಗಳನ್ನು ಕೊಡೋ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ರೂಪಿಸಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ ಏನು ಅಂತಂತಂದರೆ, ಆಧುನಿಕತೆ, ಮಾಡರ್ನ್ ಲೈಫ್ ಸ್ಟೈಲ್ಗೆ ನಾವೆಲ್ಲ ಒಗ್ಗಿಕೊಂಡು ಬಿಟ್ಟಿದ್ದೀವಿ. ಈ ಆಧುನಿಕತೆಯಿಂದ ನಮಗೆ ಯಾವ ಥರದ ಸಮಾಜ ಸಿಗ್ತಾ ಇದೆ ಅಂತಂದರೆ, ಅದರಿಂದ ಪರಿಸರ ಮಾಲಿನ್ಯತೆ ಹೆಚ್ಚಾಗ್ತಾ ಇದೆ. ಈ ಪರಿಸರ ಮಾಲಿನ್ಯತೆಯಿಂದಾಗಿ ಇವತ್ತು ರೋಗ ಪೀಡಿತ ಜಗತ್ತು ಇವತ್ತು ನಾವು ನೋಡ್ತಾ ಇದ್ದೀವಿ. ಈ ರೋಗ ಪೀಡಿತ ಜಗತ್ತು ಬರೀ ದೊಡ್ಡವರಿಗೆ ಮಾತ್ರ ಅಲ್ಲ, ಈ ಚಿಕ್ಕ ಮಕ್ಕಳಿಗೆ ಹಾಗೂ ಹುಟ್ಟುವ ಮಕ್ಕಳಿಗೆ ತುಂಬ ತೊಂದರೆಗಳನ್ನು ಇದು ತರ್ತಾ ಇದೆ. ಇವತ್ತಿನ ಮಕ್ಕಳು ಹುಟ್ಟುತ್ತಲೇ ಅನಾರೋಗ್ಯ ಪೀಡಿತರಾಗಿ ಹುಟ್ಟುತ್ತಾ ಇದ್ದಾರೆ. ಅಂದರೆ ಇದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವು ಇವತ್ತು ನೋಡ್ತೇವೆ. ಇವತ್ತು ಹುಟ್ಟುತ್ತಲೇ ಕಡಿಮೆ ತೂಕದ ಮಕ್ಕಳಾಗಿ ಹುಟ್ಟುತ್ತಾ ಇದ್ದಾರೆ. ತೂಕ ಹಿಂದೆ ಸುಮಾರು 5 kg ತೂಕದ ಮಕ್ಕಳು ಹುಟ್ಟುತ್ತಾ ಇದ್ದರು. ಇವತ್ತು ಸಾಮಾನ್ಯವಾಗಿ 2, 2.5 kg ತೂಕದ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಅದೇ ರೀತಿ ಹೃದಯದಲ್ಲಿ ಹೋಲಿರೋ ಮಕ್ಕಳು, ಅಂದರೆ ನ್ಯೂನತೆ ಉಳ್ಳವರಾಗಿ ಹುಟ್ಟುತ್ತಾ ಇದ್ದಾರೆ. ಅದೇ ರೀತಿ ಹುಟ್ಟುತ್ತಲೇ ಕ್ಯಾನ್ಸರ್ ಪಡೆದವರಾಗಿ, ಹೃದಯದ ಸಕ್ಕರೆ ಕಾಯಿಲೆ ಪಡೆದವರಾಗಿ, ಇವತ್ತು ಬೊಜ್ಜು ಪಡೆದವರಾಗಿ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಇಷ್ಟು ಸಾಲದು ಅಂಥೇಳಿ ಇವತ್ತಿನ ತಾಯಂದಿರಲ್ಲಿ ಆ ಮಕ್ಕಳಿಗೆ ಅಮೃತ ಸಮಾನವಾದ ತಾಯಿ ಹಾಲನ್ನು ಕುಡಿಸ್ಲಿಕ್ಕೆ ಅವರಲ್ಲಿ ಸ್ತನ ಹಾಲೇ ಸಿಗ್ತಾ ಇಲ್ಲ, ಉತ್ಪತ್ತಿಗೊಳ್ತಾ ಇಲ್ಲ. ಹೀಗಾದರೆ ಮುಂದಿನ ಪರಿಸ್ಥಿತಿ ಹೇಗೆ? ಮಕ್ಕಳ ಪರಿಸ್ಥಿತಿ ದೇವರಿಗೇ ಪ್ರೀತಿ. ಈ ಸ್ತನಹಾಲಿನ ಅವಶ್ಯಕತೆ ಏನು ಈ ಜಗತ್ತಿಗೆ? ಬದಲಿ ಆಹಾರಗಳನ್ನು ನಾವು ಅದರ ಬದಲಿ ಬಳಸಬಹುದಾ? ಸ್ತನಹಾಲಿನ ಉತ್ಪತ್ತಿಯ ಕೊರತೆಗೆ ಕಾರಣಗಳೇನು? ಅದಕ್ಕೆ ಪರಿಹಾರ ಏನಿದೆ? ವಿಶ್ವ ಆರೋಗ್ಯ ಸಂಸ್ಥೆ ಇದಕ್ಕೆ ಏನಾದರೂ ನಿಯಮಗಳನ್ನು ರೂಪಿಸಿದೆಯಾ? ಈ ಕುರಿತು ಭವಿಷ್ಯದ ತಾಯಂದಿರು ಅರಿಯಲೇಬೇಕಾದ ವಿವರಗಳನ್ನು ನಾವಿವತ್ತು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಭವಿಷ್ಯದ ತಾಯಂದಿರು ಅರಿಯಲೇಬೇಕಾದ ವಿವರಗಳನ್ನು ನಾನು ತಿಳಿಸ್ತಾ ಹೋಗ್ತೇನೆ.
ಆಮೇಲೆ ಈ ವಿವರಗಳು ಬರೀ ತಾಯಿ ಆಗುವವಳಿಗೆ ಅಥವಾ ತಾಯಿ ಆದವಳಿಗೆ ಅವಶ್ಯಕತೆ ಅಂಥೇಳಿ ತಿಳ್ಕೊಬೇಡಿ. ಇದು ಮುಂದೆ ತಾಯಿ ಆಗುವಂತಹ ಇಂದಿನ ಯುವ ಪೀಳಿಗೆಗೆ ಕೂಡ ಅತ್ಯಂತ ಅವಶ್ಯ. ಜಗತ್ತಿನ ಮಕ್ಕಳ ಆರೋಗ್ಯ ಸುಧಾರಣೆಗೆ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಆಂದೋಲನವನ್ನೇ ರೂಪಿಸಿದೆ. ಈ ಆಂದೋಲನದ ಅಂಗವಾಗಿ ಪ್ರತಿ ವರ್ಷ ಆಗಸ್ಟ್ 1ರಿಂದ 7ರ ವಾರವನ್ನು ಸ್ತನ ಹಾಲುಣಿಸುವ ವಾರ ಅಂಥೇಳಿ ಅದು ಆಚರಿಸ್ತಾ ಇದೆ. ಸ್ತನ ಹಾಲಿನ ಅವಶ್ಯಕತೆ ಭಾರತೀಯರಿಗೆ ಹೊಸ್ತೇನಲ್ಲ. ಸ್ತನ ಹಾಲು ಅಮೃತ ಸಮಾನ ಅಂಥೇಳಿ ನಮ್ಮ ಹಿರಿಯರು ಭಾವಿಸಿದ್ರು. ಇಡೀ ಜಗತ್ತಿನ ತುಂಬ ಸಂಶೋಧನೆಗಳು ಸ್ತನ ಹಾಲಿನ ಕುರಿತು ನಡೆದವು. ಈ ಸ್ತನ ಹಾಲು ಹೆಚ್ಚು ಪಡೆದ ಶಿಶುಗಳಲ್ಲಿ ಸೋಂಕು ಅಂದರೆ ಇನ್ಫೆಕ್ಷನ್ ಕಡಿಮೆ ಇರುತ್ತದೆ ಹಾಗೂ ಮುಂದುವರಿತಾ ಇರೋ ರಾಷ್ಟ್ರಗಳಲ್ಲಿ ಶಿಶುವಿನ ಸಾವಿನ ಪ್ರಮಾಣ ಇದು ಹೆಚ್ಚಾಗಿದೆ. ಅದನ್ನು ಸ್ತನ ಹಾಲನ್ನು ಅವರೇನಾದರೂ ಹೆಚ್ಚು ಹೆಚ್ಚು ತಮ್ಮ ಮಕ್ಕಳಿಗೆ ಕುಡಿಸಿದರೆ ಈ ಶಿಶುವಿನ ಸಾವಿನ ಪ್ರಮಾಣ ಕೂಡ ಇದು ತಗ್ಗಿಸುತ್ತೆ. ಇನ್ನು ಸ್ತನ ಹಾಲನ್ನು ಹೆಚ್ಚು ಪಡೆದ ಮಕ್ಕಳಿಗೆ ಸಡನ್ ಡೆತ್ ಸಿಂಡ್ರೋಮ್ ಅನ್ನೋ ಒಂದು ಕಾಯಿಲೆಗೆ ಅವು ಕಡಿಮೆ ತುತ್ತಾಗ್ತವೆ. ಇನ್ನು ಸ್ತನ ಉಣಿಸಿದ ತಾಯಂದಿರು ಸ್ತನ ಕ್ಯಾನ್ಸರ್ನಿಂದ ಬಳಲುವ ಸಾಧ್ಯತೆಗಳು ಕೂಡ ಕಡಿಮೆ ಅಂತೇಳಿಬಿಟ್ಟು ವಿಜ್ಞಾನಿಗಳು ಹೇಳ್ತಾರೆ. ಶಿಶು ಆಹಾರ ಅಥವಾ ಅದರೊಂದಿಗೆ ಸ್ತನಹಾಲು ಪಡೆದ ಮಕ್ಕಳಿಗಿಂತ ಕೇವಲ ಸ್ತನಹಾಲು ಪಡೆದ ಮಕ್ಕಳು, ಬರೀ ಸ್ತನಹಾಲು ಅಂದರೆ ಶಿಶು ಆಹಾರ ಇಲ್ಲದೆ ಬರೀ ಸ್ತನಹಾಲು ಪಡೆದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಅಂದರೆ IQ ಅಂತೇನು ಹೇಳ್ತೀವಿ ಅದು ಹೆಚ್ಚಾಗಿರುತ್ತೆ ಅಂಥೇಳಿ ಸಂಶೋಧನೆಗಳು ಹೇಳ್ತಾವು. ಆಮೇಲೆ ಅವರು ತಮ್ಮ ಕೆಲಸಗಳಲ್ಲಿ ಹೆಚ್ಚು ನಿರತರಾಗಿರ್ತಾರೆ, ಶಾಲೆಗಳಿಗೆ ತಪ್ಪದೆ ಹಾಜರಾಗ್ತಾರೆ ಅಂಥೇಳಿ ಅಧ್ಯಯನಗಳು ಈ ಕುರಿತು ಸ್ಪಷ್ಟಪಡಿಸ್ತಾವು. ಅಷ್ಟೇ ಅಲ್ಲದೆ ಸ್ತನಹಾಲು ಕುಡಿದ ಮಕ್ಕಳು ದಡೂತಿ ದೇಹ, ಅಸ್ತಮಾ, ಅಲರ್ಜಿ ಈ ರೀತಿಯ ಆರೋಗ್ಯದ ತೊಂದರೆಗಳಿಂದ ಕಡಿಮೆ ಬಳಲ್ತಾವು ಅಂತೇಳಿ ಕೂಡ ಸಂಶೋಧನೆಗಳು ತಿಳಿಸುತ್ತೆ. ಮಕ್ಕಳ ಆರೋಗ್ಯ ಸುಧಾರಿಸಿಬಿಟ್ರೆ ಅದೇ ದೇಶದ ಆರೋಗ್ಯ, ದೇಶದ ಆಸ್ತಿ, ದೇಶದ ಆರೋಗ್ಯ ಮತ್ತು ಆರ್ಥಿಕತೆ ಕೂಡ ಇದರಿಂದ ಸುಧಾರಿಸುತ್ತದೆ. ಒಂದು ಸದೃಢ ಸಮಾಜ ನಮ್ಮ ದೇಶದಲ್ಲಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಇಡೀ ಜಗತ್ತಿನ ತುಂಬ ಎಲ್ಲ ಪ್ರಾಣಿಗಳಲ್ಲೂ ಕಂಡುಬರುವ ಅತ್ಯಂತ ನೈಸರ್ಗಿಕ ಕ್ರಿಯೆ ಏನು ಅಂತಂತಂದರೆ ಸ್ತನ ಹಾಲನ್ನು ಉಣಿಸೋದು, ಮಕ್ಕಳಿಗೆ ಉಣಿಸೋದು. ಪ್ರಥಮ 2 ವರ್ಷದ ಅವಧಿ ಮಕ್ಕಳಿಗೆ ಅತ್ಯಂತ ಪ್ರಮುಖ ಘಟ್ಟ.
ಈ ಘಟ್ಟದಲ್ಲಿ ಅವರ ಆರೋಗ್ಯ ನಾವು ಸರಿಯಾಗಿರುವಂತೆ ನಾವು ನೋಡ್ಕೊಳೋದು ಪ್ರತಿಯೊಬ್ಬರ ಕರ್ತವ್ಯ. ಹೀಗಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಹಸುಳೆಗಳ ಮಾಮೂಲಿ ಆರೋಗ್ಯ, ಬೆಳವಣಿಗೆ ಮತ್ತು ಜೀವಿತಕ್ಕೆ ಬೇಕಾಗುವ ಎಲ್ಲ ಪೋಷಕಾಂಶಗಳನ್ನು ಒದಗಿಸುವ ಹಳದಿ ಬಣ್ಣದ ಅಂಟಿಕೊಳ್ಳುವ ಗುಣವುಳ್ಳ ಸ್ತನಹಾಲನ್ನು ಒಂದು ಉತ್ತಮ, ಅತ್ಯುತ್ತಮ ಆಹಾರವೆಂದಿದೆ. ಹಸುಳೆಗಳಿಗೆ ಸ್ತನಹಾಲಿನ ಅವಶ್ಯಕತೆಯ ಬಗ್ಗೆ ಜಗತ್ತಿನುದ್ದಕ್ಕೂ ವಿಶ್ವಸಂಸ್ಥೆ ಪ್ರಚಾರ ಆಂದೋಲನಗಳಿಂದ ಉತ್ತಮ ಫಲಿತಾಂಶಗಳು ಅದು ನಡೆಸಿದೆ. ಅದರಿಂದ ಉತ್ತಮ ಫಲಿತಾಂಶಗಳು ಕೂಡ ಕಂಡು ಬರ್ತಾ ಇದೆ. ಹೆಚ್ಚು ಹೆಚ್ಚು ಗರ್ಭಿಣಿಯರು ಹಸುಳೆಗಳಿಗೆ ಸ್ತನಹಾಲನ್ನು ಕುಡಿಸ್ಲಿಕ್ಕೆ ಆಸಕ್ತಿ ಹೊಂದಿದ್ದಾರೆ. ಆದರೆ ಯಾಕೆ ಈ ಆಸಕ್ತಿ, ಯಾಕೆ ಈ ವಿಶ್ವ ಆರೋಗ್ಯ ಸಂಸ್ಥೆಯವರು ಈ ಸ್ತನಹಾಲನ್ನು ಹೆಚ್ಚು ಹೆಚ್ಚು ಕುಡಿಸಿ ಅಂತ ಹೇಳಿದರು? ಈಗ ಈ ವಿಶ್ವ ಆರೋಗ್ಯ ಸಂಸ್ಥೆಯ ಆಂದೋಲನದಿಂದಾಗಿ ಹೆಚ್ಚು ತಾಯಂದಿರು ತಮ್ಮ ಮಕ್ಕಳಿಗೆ ಸ್ತನಹಾಲನ್ನು ಕೊಡಬೇಕು ಅಂತೇಳಿ ಆಸಕ್ತಿ ಹೊಂದಿದ್ದಾರೆ. ಆದರೆ ಏನು ಆಗ್ತಾ ಇದೆ ಇಡೀ ಜಗತ್ತಿನಲ್ಲಿ ಅಂತಂದರೆ, ಸ್ತನಹಾಲಿನ ಉತ್ಪತ್ತಿನೇ ಅವರಲ್ಲಿ ಕಡಿಮೆ ಆಗ್ತಾಯಿದೆ. ತಾಯಂದಿರಲ್ಲಿ ಸ್ತನಹಾಲಿನ ಉತ್ಪತ್ತಿ ಕಡಿಮೆ ಆದಾಗ ಮಕ್ಕಳಿಗೆ ಸ್ತನಹಾಲು ಕುಡಿಸ್ಲಿಕ್ಕೆ ಅವರಲ್ಲಿ ಹಾಲೇ ಇರೋದಿಲ್ಲ. ಹೀಗಾಗಿ ಈ ಹಾಲಿನ ಕೊರತೆಯಿಂದ ಇವತ್ತಿನ ತಾಯಂದಿರು ಬಳಲ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳು ಕಡಿಮೆ ಸ್ತನಹಾಲು ಕುಡಿದವರಾಗಿ ಬೆಳೀತಾ ಇದ್ದಾರೆ. ಇನ್ನು ಈ ಪರಿಸ್ಥಿತಿ ಇದೇ ರೀತಿ ಹೋದರೆ ಬಹುಶಃ ಸ್ತನಹಾಲು ಮಾರುಕಟ್ಟೆಯಲ್ಲಿ ಸಿಗೋದು ಅಥವಾ ಪರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಆಗುವಂತಹ ದಿನಗಳು ಕೂಡ ದೂರ ಏನಿಲ್ಲ ಅಂಥೇಳಿ ವಿಜ್ಞಾನಿಗಳು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಭಾರತದಲ್ಲಿ ಕೂಡ ನಮ್ಮ ತಾಯಂದಿರು ಆಧುನಿಕ ಜೀವನ ಶೈಲಿಗೆ ನಾವು ಒಗ್ಗಿಕೊಂಡಿದ್ದಾರೆ, ಮಾರು ಹೋಗಿದ್ದಾರೆ. ಹೀಗಾಗಿ ಈ ತಾಯಂದಿರಲ್ಲೂ ಈ ಸಮಸ್ಯೆ ಇವತ್ತು ಶುರುವಾಗಿದೆ. ಇದಕ್ಕೆ ಪರಿಹಾರಗಳನ್ನು ನಾವು ಯೋಚಿಸಬೇಕಾಗಿದೆ. ನಾವು ಇವತ್ತಿನಿಂದಲೇ ನಮ್ಮ ಜೀವನ ಶೈಲಿಯನ್ನು ಬದಲಿ ಮಾಡ್ಕೋಬೇಕಿದೆ. ಇಡೀ ಜಗತ್ತಿನ ತುಂಬ 8 ಜನ ತಾಯಂದಿರ ಪೈಕಿ ಒಬ್ಬರು ಹೇಳ್ತಾರೆ, ತಾವು ನಿರೀಕ್ಷಿಸಿದಷ್ಟು ತಿಂಗಳವರೆಗೆ ತಮಗೆ ತಮ್ಮ ಮಗುವಿಗೆ ಹಾಲು ಕುಡಿಸ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಅವರು ವಿಜ್ಞಾನಿಗಳ ಎದುರಿಗೆ ಅಳಲು ತೋಡ್ಕೊಳ್ತಾರೆ. ಕೇವಲ ಇಡೀ ಜಗತ್ತಿನಲ್ಲಿ 2007ರಿಂದ 14ರ ಅವಧಿಯಲ್ಲಿ ಕೇವಲ 36% ತಾಯಂದಿರು 6 ತಿಂಗಳಿನವರೆಗೆ, 6 ತಿಂಗಳುಗಳವರೆಗೆ ಹಾಲನ್ನು ಕುಡಿಸ್ತಾ ಇದ್ದಾರೆ. ಅಂದರೆ 6ನೇ ತಿಂಗಳದ ನಂತರ ಅವರಲ್ಲಿ ಕುಡಿಸ್ಲಿಕ್ಕೆ ಹಾಲು ಇಲ್ಲ. 36% ಅಂದರೆ ಮೂರು ಜನ ತಾಯಂದಿರ ಪೈಕಿ ಒಬ್ಬ ತಾಯಿ ಇಡೀ ಜಗತ್ತಿನ ತುಂಬ 6 ತಿಂಗಳಿನ ನಂತರ ಅವಳಿಗೆ ಕುಡಿಸ್ಲಿಕ್ಕೆ ಹಾಲೇ ಅವಳಲ್ಲಿ ಇಲ್ಲ. ಇದು ಆತಂಕಕಾರಿ ಸಂಗತಿ. ಇನ್ನೂ ಆಶ್ಚರ್ಯವಂದರೆ ಹಾಲುಣಿಸುವ ಪ್ರಮುಖ ದೇಶಗಳು ಯಾವ್ಯಾವು ಅಂತಂತಂದರೆ ಬಡ ಹಾಗೂ ಮುಂದುವರಿಯುತ್ತಿರುವ ದೇಶಗಳು.
ಅಂದರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಏನಾಗ್ತಾ ಇದೆ? ಮುಂದುವರೆದ ರಾಷ್ಟ್ರಗಳಲ್ಲಿ ಇವತ್ತು ಸ್ತನ ಹಾಲು ತಾಯಂದಿರಲ್ಲಿ ಹೆಚ್ಚು ಬರ್ತಾನೇ ಇಲ್ಲ. ಹಾಲು ಬರದೇ ಇರೋದ್ರಿಂದ ಅವ್ರಿಗೆ ಹಾಲನ್ನು ನಿಲ್ಲಿಸದೆ ಬೇರೆ ದಾರಿ ಇಲ್ಲ. 6 ತಿಂಗಳ ಒಳಗಡೆ ಅವರು 6 ತಿಂಗಳಿಗಿಂತ ಹೆಚ್ಚು ಹಾಲು ಕೊಟ್ಟರೆ ಆ ತಾಯಿ ಶ್ರೇಷ್ಠ ತಾಯಿ ಆಗ್ತಾಳೆ. ಆದರೆ ಆ ಥರದ ತಾಯಂದಿರ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾ ಹೊರಟಿದೆ, ಅದು ಮುಂದುವರೆದ ರಾಷ್ಟ್ರಗಳಲ್ಲಿ. ಈ ಹಾಲು ಬರದೆ ಕೆಲವು ಜನ ಹಾಲನ್ನು ಕೊಡಲಿಕ್ಕೆ ಪ್ರಾರಂಭಿಸೋದೇ ಇಲ್ಲ, ಅಂದರೆ ಅವರಲ್ಲಿ ಹಾಲೇ ಬರ್ತಾ ಇಲ್ಲ. ಬ್ರಿಟನ್, ನೆದರ್ಲ್ಯಾಂಡ್, ಕೆನಡಾ, ಪೋಲ್ಯಾಂಡ್ ಈ ಥರದ ದೇಶಗಳಲ್ಲಿ, ಅಂದರೆ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಈ ಸಮಸ್ಯೆ ಅತಿ ಹೆಚ್ಚಾಗಿದೆ. ಸಮಸ್ಯೆ ಎಷ್ಟು ಬಿಗಡಾಯಿಸಿದೆ ಅಂತಂದರೆ ಒಂದು ಉದಾಹರಣೆ ಕೊಡ್ತೀನಿ ತಮಗೆ. ಅಮೇರಿಕದ ಸಿನ್ಸಿನ್ನಟಿ ಅನ್ನೋ ಒಂದು ನಗರದಲ್ಲಿ ಪ್ರತಿಶತ 75ಕ್ಕಿಂತ ಹೆಚ್ಚು ಮಹಿಳೆಯರು ಅವರು ಹಾಲು ಕೊಡೋದು ಒಂದು ತಿಂಗಳಿನಕ್ಕಿಂತ ಕಡಿಮೆ ಅವಧಿಗೆ ಮಾತ್ರ. ಅಂದರೆ ಒಂದು ತಿಂಗಳವರೆಗೆ ಕೂಡ ಅವರಲ್ಲಿ ಹಾಲು ಬರ್ತಾ ಇಲ್ಲ. ಆ ರೀತಿಯ ತೊಂದರೆಗೆ ಅಲ್ಲಿನ ಸಿನ್ಸಿನ್ನಟಿ ನಗರದ ತಾಯಂದಿರು ಇವತ್ತು ಸಿಲುಕಿ ಹಾಕ್ಕೊಂಡಿದ್ದಾರೆ. ಸಿನ್ಸಿನ್ನಟಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳ ಪ್ರಕಾರ ಹಲವಾರು ತಾಯಂದಿರಲ್ಲಿ, ಅಲ್ಲಿಯ ತಾಯಂದಿರಲ್ಲಿ ಮಗು ಹುಟ್ಟಿ 1 ಗಂಟೆ ಒಳಗಡೆ ಅದಕ್ಕೆ ಹಾಲು ಕೊಡಬೇಕು ತಾಯಿ, ಅದು ನೈಸರ್ಗಿಕ ನಿಯಮ. ಆದರೆ ಮಗು ಹುಟ್ಟಿ 72 ಗಂಟೆಗಳಾದರೂ ಕೂಡ ಹಾಲು ಉತ್ಪತ್ತಿ ಆ ತಾಯಂದಿರಲ್ಲಿ ಸಿನ್ಸಿನ್ನಟಿಯಲ್ಲಿ ಆಗ್ತಾನೇ ಇಲ್ಲ. ಹೀಗೆ ಸಿನ್ಸಿನ್ನಟಿಯ ಒಂದು ನಗರ ಈ ರೀತಿ ಸಿಲುಕಿದೆ ಅಂತಂದರೆ ಅದಕ್ಕೆ ಕಾರಣಗಳನ್ನು ನಾವು ಹುಡುಕಬೇಕಿದೆ, ಆ ಕಾರಣಗಳನ್ನು ನಾವು ಸರಿಸ್ಬೇಕಿದೆ ಅವನ್ನೆಲ್ಲ. ಆ ರೀತಿ ಆ ಕಾರಣಗಳಿಂದಾಗಿ ನಮ್ಮ ತಾಯಂದಿರಿಗೂ ಆ ರೀತಿ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕಿದೆ. ಆದರೆ ಅದು ಆಗ್ತಾ ಇಲ್ಲ ಇವತ್ತು ಇಡೀ ಜಗತ್ತಿನ ತುಂಬ. BASAVA TV ಇದನ್ನು ಮನಗಂಡು ಈ ಕುರಿತ ವಿಶೇಷ ಕಾರ್ಯಕ್ರಮವನ್ನು ರೂಪಿಸಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತಲೇ ನಾವು ಹೇಳಬೇಕು. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮಾನವನ ಉಳಿವು ಹೇಗೆ ಅಂಥೇಳಿ ವಿಜ್ಞಾನಿಗಳಲ್ಲಿ ಆತಂಕ ಇವತ್ತು ಮೂಡಿದೆ. ನಾವು ಹಲವಾರು ದೇಶಗಳ ತಾಯಂದಿರ ಹಾಲುಣಿಸುವ ಸಂಖ್ಯೆಯನ್ನು ನಾವು ನೋಡಿದಾಗ ಪೋಲೆಂಡ್ ದೇಶದಲ್ಲಿ ಕೇವಲ 6 ತಿಂಗಳವರೆಗೆ ಸ್ತನ ಹಾಲುಣಿಸುವ ತಾಯಂದಿರ ಸಂಖ್ಯೆ ಕೇವಲ 10% ಮಾತ್ರ. ಅಂದರೆ ಇನ್ನೂ 90% ತಾಯಂದಿರು ಅವರು 6 ತಿಂಗಳೊಳಗಡೆ ತಮ್ಮ ಹಾಲು ಬರದೇ ಇರೋದ್ರಿಂದ ಹಾಲನ್ನು, ತಾಯಿ ಹಾಲನ್ನು ನಿಲ್ಲಿಸ್ತಾ ಇದ್ದಾರೆ, ಸ್ತನ ಹಾಲನ್ನು ಕೊಡೋದನ್ನು ಅವ್ರು ನಿಲ್ಲಿಸ್ತಾ ಇದ್ದಾರೆ. ಇನ್ನು ಅಮೇರಿಕಾದಲ್ಲಿ ತಾಯಿ ಹಾಲು 6 ತಿಂಗಳಿನ ನಂತರವೂ ಉಣಿಸೋರ ಸಂಖ್ಯೆ ಕೇವಲ 20%, ಬ್ರಿಟನ್ನಲ್ಲಿ 21%, ಕೆನಡಾದಲ್ಲಿ 24%, ನೆದರ್ಲ್ಯಾಂಡಲ್ಲಿ 25%, ನಾರ್ವೆಯಲ್ಲಿ 50%, ಸ್ವೀಡನ್ನಲ್ಲಿ 53%. ಯಾಕೆ ಹೀಗಾಯಿತು? ಈ ದೇಶಗಳಲ್ಲಿ ಹಾಲು 6 ತಿಂಗಳ ಒಳಗಡೆ ಯಾಕೆ ನಿಲ್ತಾ ಇದೆ?
ಅನ್ನೋದಕ್ಕೆ ಕಾರಣಗಳನ್ನು ವಿಜ್ಞಾನಿಗಳು ಹುಡುಕ್ತಾ ಇದ್ದಾರೆ. ಈ ಕಾರಣಗಳನ್ನು ನಾನು ತಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಸುಮಾರು 15 ಕಾರಣಗಳನ್ನು ನಾನು ತಮಗೆ ತಿಳಿಸ್ತೀನಿ. ಈ ಕಾರಣಗಳನ್ನು ನೆನಪಿನಲ್ಲಿಟ್ಟು ಈ ಕಾರಣಗಳು ನಾವು ಈ ತಪ್ಪು ಮಾಡ್ತಾ ಇದ್ದರೆ ನಾವು ಆ ತಪ್ಪನ್ನು ಮಾಡದಂತೆ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಿ ಮಾಡ್ಕೊಳೋದು ಅವಶ್ಯಕತೆ ಇದೆ. ಮುಖ್ಯವಾದ ಕಾರಣ ಶಿಶು ಆಹಾರಗಳು. ಶಿಶು ಆಹಾರಗಳನ್ನು ಬಾಟಲಿನ ಮೂಲಕ ಆಹಾರವನ್ನು ನಾವು ಮಕ್ಕಳಿಗೆ ಕೊಡ್ತೀವಿ. ಹಾಲು ಕಡಿಮೆ ಆಗಿದೆ, ಹಾಲು ಸಾಲದು ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗೆ ಅವುಗಳ ತೂಕ ಕಡಿಮೆ ಆಗ್ತಾ ಇದೆ, ಅದಕ್ಕೆ ನಾವು ಶಿಶು ಆಹಾರ ಕೊಡಬೇಕು, ಕೊಟ್ಟಾಗ ಅದು ಸರಿ ಹೋಗುತ್ತೆ ಅಂತೇಳಿ ಒಂದು ಅಭಿಪ್ರಾಯದಿಂದ ನಾವು ಏನು ಮಾಡ್ತೀವಿ ಅಂತಂತಂದರೆ, ನಾವು ತಾಯಿಯ ಹಾಲಿಗೆ ಬದಲಿಯಾಗಿ ಹಸುವಿನ ಹಾಲು, ಮೇಕೆ ಹಾಲು, ಹೀಗೆ ಬೇರೆ ಪ್ರಾಣಿಗಳ ಹಾಲನ್ನು ಮತ್ತು ಶಿಶು ಆಹಾರಗಳನ್ನು ನಾವು ಅದಕ್ಕೆ ಹಾಲಿಗೆ ಬೆರೆಸಿ ತಾಯಿಗೆ ಅವಳು ಆ ಮಗುವಿಗೆ ನಾವು ಕೊಡ್ತೀವಿ. ಇಲ್ಲಿ ಏನಾಗತ್ತೆ ಅಂತಂತಂದರೆ, ಮುಂಚೆ ಶಿಶು ಆಹಾರಗಳು ಜನರಿಗೆ ಸಿಗೋಕ್ಕಿಂತ ಮುಂಚೆ ಶಿಶು ಆಹಾರಗಳೇ ಇರಲೇ ಇಲ್ಲ ಈ ಜಗತ್ತಿನಲ್ಲಿ. ಆಗ ಸುಮಾರು 1 ವರ್ಷದವರೆಗೆ ಪ್ರತಿಯೊಬ್ಬ ತಾಯಿಯು ಸ್ತನ ಹಾಲನ್ನು ತನ್ನ ಮಗುವಿಗೆ ಕೊಡ್ತಾಯಿದ್ಲು. ಈ ಶಿಶು ಆಹಾರಗಳು ಬಂದ ನಂತರ ಈ ತಾಯಿಯ ಹಾಲು ಉತ್ಪತ್ತಿನೇ ಕುಂಠಿತ ಆಗಿದೆ. ಇದನ್ನು ವಿಜ್ಞಾನ ಕೂಡ ಇವತ್ತು ಪುಷ್ಟೀಕರಿಸುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ ನಾವು ಶಿಶು ಆಹಾರವನ್ನು ಬಾಟಲ್ನಲ್ಲಿ ಕೊಡ್ತೀವಿ. ಈ ಬಾಟಲಲ್ಲಿ ಕೊಡೋ ಪದ್ಧತಿ ತುಂಬ ತಪ್ಪು ಪದ್ಧತಿ. ಈ ಬಾಟಲಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂತಂತಂದರೆ, ಶಿಶುವಿಗೆ ಸುಲಭವಾಗಿ ಹಾಲು ದೊರಕಿಬಿಡುತ್ತೆ. ಸುಲಭವಾಗಿ ಹಾಲು ದೊರಕಿದಾಗ ಅದು ತಾಯಿಯ ಸ್ತನ ಹಾಲನ್ನು ಹೀರಿ ಅದು ತಾನು ಹಾಲು ತೆಗೆದುಕೋಬೇಕಿರುತ್ತೆ. ಆದರೆ ಈ ಹೀರಲಿಕ್ಕೆ ಅದು ಹೋಗೋದೇ ಇಲ್ಲ. ಯಾಕೆ ಅಂತಂತಂದರೆ ಕಷ್ಟಪಡಬೇಕು. ಯಾಕೆ ನಾ ಕಷ್ಟಪಡೋದು, ಸುಲಭವಾಗಿ ಇಲ್ಲಿ ಹಾಲು ಸಿಗುತ್ತಾ ಇಲ್ಲ ಅಂಥೇಳಿ ಅದನ್ನು ಹೀರೋದನ್ನು ನಿಲ್ಲಿಸಿಬಿಡುತ್ತೆ. ಈ ಹೀರೋದನ್ನು ಅದು ನಿಲ್ಲಿಸಿದಾಗ ಅವಳ ಸ್ತನದಲ್ಲಿ ಉತ್ಪತ್ತಿಯಾಗುವ ಹಾಲು ಆ ಹೀರೋದ್ರಿಂದ, ಮಗು ಹೀರೋದ್ರಿಂದ ಸ್ತನ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತೆ. ಆದರೆ ಇಲ್ಲಿ ಮಗು ಹೀರೋದನ್ನು ನಿಲ್ಲಿಸಿದಾಗ ಆ ಉತ್ಪತ್ತಿ ಕಡಿಮೆ ಆಗುತ್ತೆ. ಹೀಗಾಗಿ ಯಾವುದೇ ಆಹಾರ ಕೊಡಲಿ ನಾವು ಅದನ್ನು ಬಾಟಲಿನ ಮೂಲಕ, ದಯವಿಟ್ಟು ತಾಯಂದಿರು ಅರ್ಥ ಮಾಡ್ಕೋಬೇಕು, ಬಾಟಲಿನ ಮೂಲಕ ದಯವಿಟ್ಟು ಮಕ್ಕಳಿಗೆ ಹಾಲಾಗಲಿ ಯಾವುದೇ ಶಿಶು ಆಹಾರ ಆಗಲಿ ಕೊಡಬೇಡಿ. ಅದನ್ನು ಕೊಡೋ ಅವಶ್ಯಕತೆ ಇದ್ದರೆ ದಯವಿಟ್ಟು ನಮ್ಮ ಒಂದು ಚಮಚೆಯಲ್ಲಿ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ರು, ಮಗುವಿನ ಕಾಲ ಮೇಲೆ ಮಲಗಿಸ್ಕೊಂಡು ಚಮಚೆಯಲ್ಲಿ ತಿನ್ನಿಸ್ತಾ ಇದ್ರು. ಆ ರೀತಿ ಚಮಚೆಯಲ್ಲಿ ನಾವು ಆಹಾರ ಕೊಡಬೇಕು, ಬಿಟ್ಟರೆ ಘನಾಹಾರವನ್ನು ಮೆದು ಮಾಡಿ ಕೂಡ ಚಮಚೆಯಲ್ಲಿ ತಿನ್ನಿಸ್ಬೋದು. ಆದರೆ ಬಾಟಲ್ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಇನ್ನು ಶಿಶು ಆಹಾರಗಳಲ್ಲಿ ಪ್ರಿಸರ್ವೇಟಿವ್ಸ್ ಅಂತ ಇರುತ್ತೆ. ಅಂದರೆ ಅವುಗಳನ್ನು 1 ವರ್ಷ 2 ವರ್ಷ ಹಾಗೆ ಕೆಡದಂತೆ ಇರಲಿಕ್ಕೆ ಕೆಮಿಕಲ್ಸ್, ರಾಸಾಯನಿಕಗಳನ್ನು ಹಾಕಿರ್ತಾರೆ. ಅಷ್ಟೇ ಅಲ್ಲ, ಬಣ್ಣಗಳನ್ನು ಹಾಕಿರ್ತಾರೆ, ವಾಸನೆಯುಕ್ತ ರಾಸಾಯನಿಕಗಳನ್ನು ಹಾಕಿರ್ತಾರೆ. ಈ ರಾಸಾಯನಿಕಗಳೆಲ್ಲವೂ ಮಗುವಿಗೆ ದೊರೆಯುತ್ತೆ. ಅದಕ್ಕೆ ಶಿಶು ಆಹಾರಗಳ ಬದಲಿಯಾಗಿ ನಾವು ಮಾಲ್ಟ್, ರಾಗಿ ಮಾಲ್ಟ್ ಅನ್ಬೋದು, ಸಿರಿಧಾನ್ಯದ ಮಾಲ್ಟ್ ಅನ್ಬೋದು, ಸಜ್ಜೆ ಮಾಲ್ಟು, ಈ ರೀತಿ ಹಲವಾರು ಧಾನ್ಯಗಳ ಮಾಲ್ಟು. ನಾವು ಧಾನ್ಯಗಳನ್ನು ನೆನೆಸಿಟ್ಬಿಟ್ಟು ಆ ಧಾನ್ಯಗಳನ್ನು ಮೊಳಕೆ ಬರೆಸಿದ ನಂತರ ಒಣಗಿಸಿ ಪೌಡರ್ ಮಾಡ್ಕೊಂಡ್ಬಿಟ್ಟು ಆ ಪೌಡರ್ನ ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಕುದಿಸಿ ಅದು ಮೆದುವಾಗಿ ಗಂಜಿ ಥರ ಆದಾಗ ಅದನ್ನು ನಾವು ಕೊಡೋದು, ನಮ್ಮ ಮನೆಯಲ್ಲಿಯೇ ಮಾಡಿದ ಈ ಥರ ಮಾಲ್ಟದ ಗಂಜಿಗಳನ್ನು ಕೊಡೋದು ತುಂಬ ಉತ್ತಮ ಪದ್ಧತಿ. ಶಿಶು ಆಹಾರಗಳ ಮೊರೆಗೆ ನಾವು ಹೋದರೆ ನಮ್ಮ ತಾಯಿಯ ಸ್ತನ ಹಾಲು ಉತ್ಪತ್ತಿನೇ ಕಡಿಮೆ ಆಗ್ತಾ ಇದೆ. ಅದು ಕಡಿಮೆ ಆಗೋದ್ರಿಂದ ಅದು ತಾಯಿ ತನ್ನ ಸ್ತನ ಹಾಲು ಎಷ್ಟು ಹಾಲನ್ನು ಮಗು ಪಡಿಬೇಕೋ ಅಷ್ಟು, ಎಷ್ಟು ಹೆಚ್ಚು ಸ್ತನ ಹಾಲು ಪಡೆದಷ್ಟು ಆ ಮಗು ಆರೋಗ್ಯವಂತ ಮಗು ಆಗುತ್ತೆ. ಅದಕ್ಕೆ ದೊಡ್ಡವನಾದ ನಂತರ ಕಾಯಿಲೆಗಳು ಬರಲ್ಲ. ಇದಕ್ಕೆಲ್ಲ ತಾಯಿಯ ದೇಹದಲ್ಲಿರುವ ಸ್ತನ ಹಾಲು ಅದು ಹಲವಾರು ರೋಗ ನಿರೋಧಕ ಶಕ್ತಿಯನ್ನು ಅದು ಹೆಚ್ಚು ಹೊಂದಿರುತ್ತೆ. ಅಮೃತಕ್ಕೆ ಸಮಾನ ಅಂತ ಹೇಳಿದರು. ಅದನ್ನು ನಾವು ಇವತ್ತು ಶಿಶು ಆಹಾರಗಳನ್ನು ಕೊಡೋದ್ರಿಂದ ಶಿಶು ಆಹಾರ ಯಾವತ್ತಿಗೂ ಸ್ತನ ಹಾಲಿಗೆ ಸಮ ಅಲ್ಲ. ಅದಕ್ಕೆ ನಾವು ಶಿಶು ಆಹಾರಗಳನ್ನು ಯಾವುದಕ್ಕೂ ನಾವು ಕೊಡಕೂಡದು ಅಂಥೇಳಿ ನಾವು ನಿವೇದನೆಯನ್ನು ಈ ವೀಕ್ಷಕರಿಗೆ ಮಾಡ್ತೇನೆ. ಈ ಶಿಶು ಆಹಾರಗಳನ್ನು ಉತ್ಪಾದನೆ ಮಾಡೋ ಕಂಪನಿಗಳು, ಬಹುರಾಷ್ಟ್ರೀಯ ಕಂಪನಿಗಳು, ಅದರಲ್ಲಿ ಇಡೀ ಜಗತ್ತಿನ ತುಂಬ ಅವು ತಾಯಿಯ ಸ್ತನಹಾಲಿಗೆ ಇದು ಸಮ ಹಾಗೂ ಸ್ತನಹಾಲನ್ನು ಕೊಡದೇ ಇದ್ದರೂ ನಡೆಯುತ್ತೆ, ಇದನ್ನು ಕೊಟ್ಟರೆ ಸಾಕು ಅನ್ನೋ ಒಂದು ಸುಳ್ಳು ಪ್ರಚಾರವನ್ನು ಇವು ಈ ಬಹುರಾಷ್ಟ್ರೀಯ ಕಂಪನಿಗಳು ಮಾಡಿದವು. ಎಷ್ಟೋ ರಾಷ್ಟ್ರಗಳಲ್ಲಿ ತಾಯಂದಿರಲ್ಲಿ ತಪ್ಪು ಕಲ್ಪನೆಯನ್ನು ಅವು ಬೆಳೆಸಿದ್ವು. ಏನು ತಪ್ಪು ಕಲ್ಪನೆ ಅಂತಂದರೆ, ತಾಯಿಯ ಹಾಲನ್ನು ಮಗು ಹೀರಿದರೆ ಅವಳ ಸ್ತನ ತನ್ನ ಆಕಾರವನ್ನು ಕಳ್ಕೊಳ್ಳುತ್ತೆ, ಅವಳ ರೂಪ ಬದಲಿಯಾಗತ್ತೆ, ಅವಳ ಅಂದ ಕಡಿಮೆ ಆಗತ್ತೆ ಅಂಥೇಳಿ ಈ ರೀತಿ ಕೆಟ್ಟ ಒಂದು ಭಾವನೆಯನ್ನು ತಾಯಂದಿರಲ್ಲಿ ಸ್ತನಹಾಲಿನ ಬಗ್ಗೆ ಇವು ತುಂಬಿದವು. ಇದನ್ನು ನಂಬಿದ ಮುಂದುವರೆದ ರಾಷ್ಟ್ರಗಳ ಜನರು ಆ ಸ್ತನಹಾಲನ್ನು ಕೊಡೋದನ್ನೇ ಬಿಟ್ಬಿಟ್ಟು ಬರೀ ಶಿಶು ಆಹಾರಗಳನ್ನೇ ತಮ್ಮ ಮಕ್ಕಳಿಗೆ ತಾವು ಕೊಡಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗಾಗಿ 1860ರಿಂದ ಅಂದರೆ 19ನೇ ಶತಮಾನದಲ್ಲಿನೇ ಸ್ತನ ಹಾಲುಣಿಸುವ ತಾಯಂದಿರ ಸಂಖ್ಯೆ ಕಡಿಮೆ ಆಗ್ತಾ ಹೊರಟಿತು. 1971ರಲ್ಲಿ ಅಂದರೆ ಸುಮಾರು ಶಿಶು ಆಹಾರಗಳು ಜಗತ್ತಿಗೆ ಕಾಲಿಟ್ಟ 100 ವರ್ಷಗಳ ನಂತರ ಅಮೇರಿಕಾದಲ್ಲಿ ಎಷ್ಟು ಜನ ತಾಯಂದಿರು ಹಾಲು ಕೊಡ್ತಾಯಿದ್ರು ಅಂತಂತಂದರೆ ಕೇವಲ 25%ಕ್ಕಿಂತ ಕಡಿಮೆ ತಾಯಂದಿರು ಸ್ತನ ಹಾಲು ಉಣಿಸ್ತಾ ಇದ್ರು 71ರಲ್ಲಿ. ಅಂದರೆ ಸುಮಾರು 75% ತಾಯಂದಿರು ಸ್ತನ ಹಾಲನ್ನೇ ಉಣಿಸ್ತಾ ಇರಲಿಲ್ಲ. ಇನ್ನು 6 ತಿಂಗಳಿನ ನಂತರ ಎಷ್ಟು ಜನ ಉಣಿಸ್ತಾ ಇದ್ರು, ಹಾಲು ಉಣಿಸ್ತಾ ಇದ್ರು ಅಂತಂದರೆ ಕೇವಲ 5% ಮಾತ್ರ. ಇದನ್ನು ಈ ಸ್ತನ ಹಾಲು ಉಣಿಸ್ದೇ ಇರೋದ್ರಿಂದ ಆ ಮಕ್ಕಳ ಆರೋಗ್ಯದಲ್ಲಾದ ಬದಲಾವಣೆಗಳನ್ನು, ಆರೋಗ್ಯದಲ್ಲಾದ ಕೊರತೆಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ಅದನ್ನು ಗಮನದಲ್ಲಿ ಇರಿಸ್ಕೊಳ್ತು, ಅದನ್ನು ನೋಡಿಬಿಟ್ಟು ಎಚ್ಚೆತ್ತುಕೊಳ್ತು. ಸಾವಿರಾರು ಸಂಖ್ಯೆಯ ಸಂಶೋಧನೆಗಳು ಶಿಶು ಆಹಾರ ಕೊಡದೇ ಇರೋದು ತಪ್ಪು ಅನ್ನೋದನ್ನು ವಿಶ್ವ ಆರೋಗ್ಯ ಸಂಸ್ಥೆಗೆ ಹೇಳಿದ್ವು. ಆಗ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ರೂಲ್ ಮಾಡಿತು. ಏನು ಕಾನೂನು ಅಂತಂದರೆ, ಯಾವುದೇ ಶಿಶು ಆಹಾರ ಇರಲಿ ಅದರ ಮೇಲ್ಗಡೆ ಇದು ಸ್ತನಹಾಲಿಗೆ ಸಮವಲ್ಲ, 2 ವರ್ಷಗಳವರೆಗೆ ಸ್ತನಹಾಲು ಮಕ್ಕಳಿಗೆ ಒಳ್ಳೆಯದು ಅಂಥೇಳಿ ಕಡ್ಡಾಯವಾಗಿ ಬರೆಯುವಂತೆ ಅದು ಎಲ್ಲ ಕಂಪನಿಗಳನ್ನು ಸೂಚನೆ ಮಾಡಿತು. 1971ರ ನಂತರ ಇಲ್ಲಿಯವರೆಗೆ ವಿಶ್ವ ಆರೋಗ್ಯ ಸಂಸ್ಥೆ ರೂಪಿಸಿದ ನಿಯಮಗಳು, ಪ್ರಚಾರ, ಆಂದೋಲನಗಳಿಂದಾಗಿ ಇವತ್ತು ಅಮೇರಿಕಾದಲ್ಲಿ ಏನಾಗಿದೆ ಅಂತಂದರೆ ಈ ಪ್ರತಿಶತ 75ರಷ್ಟು ತಾಯಂದಿರು ಇವತ್ತು ಸ್ತನ ಹಾಲು ಉಣಿಸ್ತಾ ಇದ್ದಾರೆ. ಆಮೇಲೆ ಪ್ರತಿಶತ 20ಕ್ಕಿಂತ ಹೆಚ್ಚು ಶಿಶುಗಳು ಆ ಹುಟ್ಟಿದ 6 ತಿಂಗಳಿನ ನಂತರ ಕೂಡ ಸ್ತನಹಾಲು ಪಡೀತಾ ಇವೆ. ಈ ಕುರಿತು ಇನ್ನೂ ಹಲವಾರು ವಿಚಾರಗಳಿವೆ, ಅದನ್ನೆಲ್ಲ ನಾವು ಇನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕಾರ್ಯಕ್ರಮ ತುಂಬ ಉಪಯುಕ್ತ ಕಾರ್ಯಕ್ರಮ, ನಮ್ಮ ತಾಯಂದಿರಿಗೆ, ಭವಿಷ್ಯದ ತಾಯಂದಿರಿಗೆ ಅನುಕೂಲವಾಗುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚು ಜನ ವೀಕ್ಷಿಸುವ ಅವಶ್ಯಕತೆ ಇದೆ. ಅದಕ್ಕೆ ತಾವೆಲ್ಲ ತಮ್ಮ ಸ್ನೇಹಿತರಿಗೆ, ತಮ್ಮ ಬಂಧು ಬಳಗದವರಿಗೆ ಈ ಕಾರ್ಯಕ್ರಮದ ವೀಕ್ಷಿಸಲಿಕ್ಕೆ ತಿಳಿಸ್ತೀರಾ ಅಂಥೇಳಿ ಆಶಿಸ್ತಾ ಈ ಒಂದು ಸಂಚಿಕೆಯನ್ನು ನಾವೀಗ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.